ಯಾಕಂತಂದ್ರೆ ನಮ್ಮ ದೇಶದಲ್ಲಿ ದೇವ್ರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಜನಗಳು ಎತ್ಕಟ್ಟೋದು ಬಹಳ ಸುಲಭ. ಒಂದು ಧರ್ಮದವ್ರನ್ನ ಇನ್ನೊಂದು ಧರ್ಮದವರ ವಿರುದ್ಧ ಎತ್ಕಟ್ಟೋದು ಬಹಳ ಸುಲಭ. ಧರ್ಮ ಧರ್ಮಗಳ ನಡುವೆ ಬೆಂಕಿ ಇಡ್ತಕ್ಕಂಥದ್ದು ಬಹಳ ಸುಲಭ. ಜಾತಿ ಜಾತಿಗಳ ನಡುವೆ ಬೆಂಕಿ ಇಡ್ತಕ್ಕಂಥದ್ದು ಸುಲಭ. ಪಾಕಿಸ್ತಾನದವರು ವಿರುದ್ಧವಾಗಿ ಮಾತಾಡಿದ್ರೆ, ಪುಲ್ವಾಮಾ ಬಗ್ಗೆ ಮಾತಾಡಿದ್ರೆ, ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತು ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದು ಮಾಡಿದೀವಿ ಅಂತ ಮಾತಾಡಿದ್ರೆ ಜನ ನಮ್ಮ ಕಡೆ ಬರ್ತಾರೆ. ಆದರೆ ಅದೃಷ್ಟವಶಾತ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರಲ್ಲ, ಅದರಿಂದ ಏನು ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ, ಬಿಜೆಪಿ ಪರ ಆಗ್ಬಿಡ್ತದೆ ಅಂತ ಹೇಳಿದ್ರಲ್ಲ, ಅದು ತಿರುವು ಮುರುವಾಯಿತು. ಅದರಲ್ಲೂ ಎಂತ ಕೆಲಸ ಮಾಡಿದ್ದಾರೆ ಅವರು ಅಂತಂದ್ರೆ, ಬರೀ ರಾಮಚಂದ್ರನ ಶ್ರೀರಾಮಚಂದ್ರನ ಫೋಟೋ ಮಾತ್ರ, ಮೂರ್ತಿ ಮಾತ್ರ ಇಟ್ಟಿದ್ದಾರೆ. ಅಲ್ಲಿ ಸೀತೆ ಇಲ್ಲ, ಲಕ್ಷ್ಮಣ ಇಲ್ಲ, ಆಂಜನೇಯ ಇಲ್ಲ. ಅಂದ್ರೆ ನರೇಂದ್ರ ಮೋದಿಜಿ ಯಾಕೆ ಅವ್ರನ್ನ ಬೇರ್ಪಡಿಸ್ಬಿಟ್ಟಿದ್ದೀರಿ? ಅದಕ್ಕೆ ನಾನು ಜೈ ಶ್ರೀರಾಮ್ ಅಂತಂದಾಗ ಜೈ ಸೀತಾರಾಮ್ ಅಂತ ಹೇಳ್ಬೇಕು. ಬಿಜೆಪಿಯವರು ಜೈ ಸೀತಾರಾಮ್ ಅಂತಂದ್ರೆ ನಾನು ಜೈ ಸೀತಾರಾಮ್. ಸೀತೆ ರಾಮನ ಬೇರ್ಪಡಿಸ್ಲಿಕ್ಕೆ ಸಾಧ್ಯನಾ? ಸೀತೆ ರಾಮನಿಂದ ಆಂಜನೇಯನ ಬೇರ್ಪಡಿಸ್ಲಿಕ್ಕೆ ಸಾಧ್ಯನಾ? ಲಕ್ಷ್ಮಣನ ಬೇರ್ಪಡಿಸ್ಲಿಕ್ಕೆ ಸಾಧ್ಯನಾ? ಯಾಕಂತಂದ್ರೆ ಇವರು ಒಂದು ಕುಟುಂಬ ಒಟ್ಟಿಗೆ ಇರೋದು ಇಷ್ಟ ಇಲ್ಲ. ಕುಟುಂಬ ಒಡಿತಕ್ಕಂಥವ್ರು, ಸಮಾಜ ಒಡಿತಕ್ಕಂಥವ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.